Very major development. ಬಿಡಿಯಲ್ಲಿ ಕೆಲವು ಅನೇಕ ಸಂಘ ಸಂಸ್ಥೆಗಳೆಲ್ಲ, ಆ, ಬಹಳ ದೇವಸ್ಥಾನಗಳು, ಸಂಘ ಸಂಸ್ಥೆಗಳೆಲ್ಲ ಬಿಡಿಯಲ್ಲಿ ಅವರೆಲ್ಲ ಸೈಟ್ಗಳನ್ನ ತೆಗೆದುಕೊಂಡಿದ್ರು. ಅವರಿಗೆ ಒನ್ ಟೈಮ್ ಟ್ಯಾಕ್ಸ್ ಬೆನಿಫಿಟ್ ಅನ್ನ, ಇದನ್ನ ಇಂಟ್ರೆಸ್ಟ್ ಬೆನಿಫಿಟ್ ಅನ್ನ ಕೊಟ್ಟಿದ್ದೇವೆ. ನೂರ ಇಪ್ಪತ್ತು ಆ, ದಿನ ಒಳಗಡೆ ಅವರೆಲ್ಲ ಏನೇನು ಕಟ್ಟಬೇಕು ಎಲ್ಲ ಕಟ್ಟಬೇಕು. ಕಟ್ಟಿದ್ರೆ ಒನ್ ಟೈಮ್ ಫೆಸಿಲಿಟೀಸ್ ಅವ್ರಿಗೆ ಬೆನಿಫಿಟ್ ಅನ್ನ ಬಿಡಿಯಲ್ಲಿ ಯಾರು ಡಿಫಾಲ್ಟ್ಸ್ ಆಗಿದ್ರು ಅಂತ ಇಂಟ್ರೆಸ್ಟ್ ವೇವರ್ ಅನ್ನ ಮಾಡಿದ್ದೇವೆ. ಇಂಟ್ರೆಸ್ಟ್ ಒಟ್ಟು ಇನ್ನೂರ ಮೂವತ್ನಾಲ್ಕು ಕೋಟಿ ಇದೆ.
ಎಷ್ಟಿದೆ ಸರ್? ಎಷ್ಟಿದೆ ಎಷ್ಟಿದೆ?
ಸೊ ಇಂಟ್ರೆಸ್ಟ್ ವೇವರ್ ಅನ್ನ ಮಾಡಿದ್ದೇವೆ.
Two thirty four crore interest sir.
Interest ಅದು ಸೈಟ್ ವ್ಯಾಲ್ಯೂ.
ಟನಲ್ ವಿಚಾರ ಕೂಡ ಚೀಫ್ ಮಿನಿಸ್ಟರ್ಗೆ ಟೆಂಡರ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಎರಡು ವಿಚಾರ ಇದೆ, ಹೈಬ್ರಿಡ್ ಮಾಡ್ಬೇಕಾ ಇಲ್ಲ ಅಂತಂದ್ರೆ ಬೂಟ್ ಮಾಡ್ಬೇಕಂತೇಳಿ. ಸೊ ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಥರೈಸ್ ಮಾಡಿದ್ದೀವಿ. ನಾನು ಚೀಫ್ ಮಿನಿಸ್ಟರ್ ಕೂತ್ಕೊಂಡು ಅದನ್ನ ಟೆಕ್ನಿಕಲ್ ಆಗಿ ತೀರ್ಮಾನ ಮಾಡಿ ಅದನ್ನು ಕೂಡ ಟೆಂಡರ್ ಕರೀಲಿಕ್ಕೆ, global tender, it be global tender ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಎಷ್ಟು ಎಷ್ಟು ಸರ್ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್?
ಸರಿ.
ಒಟ್ಟು ಹದಿನಾರು ಸಾವಿರ ಹತ್ತೊಂಬತ್ತು ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ.
ಸರ್.
ಆಮೇಲೆ ಮೆಟ್ರೋ ವಿಚಾರದಲ್ಲಿ, ಮೆಟ್ರೋ ವಿಚಾರ ಒಂದು ಬೃಹತ್ ತೆಗೆದುಕೊಂಡಿದ್ದೇವೆ. ಒಟ್ಟು ಎಸ್ಟಿಮೇಟ್ ಕಾಸು ಥರ್ಡ್ ಸ್ಟೇಜ್ಗೆ ನಲವತ್ತು ಸಾವಿರದ ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಅನುಮತಿಯನ್ನ ಕೊಟ್ಟಿದ್ದೇವೆ ಥರ್ಡ್ ಸ್ಟೇಜ್ಗೆ. ಅದು ಟೆಂಡರ್ ಕೂಡ ನಾವು ಪ್ರಾರಂಭವನ್ನ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇದ್ದೇವೆ. ನಲವತ್ತು ಸಾವಿರದ ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಆಮೇಲೆ ಇದನ್ನ ಹಿಂದೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ತೊಂಬತ್ತೆಂಟು ಪ್ಯಾಕೇಜ್ ಅಂತ ಕಸ ವಿಲೇವಾರಿಗೆ ಟೆಂಡರ್ ಕರೆದಿದ್ದು, ಬೇಕಾದಷ್ಟು ವಿಚಾರಗಳಿತ್ತು. ಅದನ್ನೆಲ್ಲ ಈಗ ನಾನು ಬಿಡಿಸ್ಕೊಳ್ಳೋಕೆ ಹೋಗಲ್ಲ. ಕೆಲವು ಕೋರ್ಟ್ ಹೋಗಿದ್ರು, ಕೋರ್ಟ್ ತೀರ್ಮಾನ ಕೊಟ್ಟಿದ್ದಾರೆ. ನಾಲ್ಕು ತಿಂಗಳಲ್ಲಿ ಇದನ್ನ ಫೈನಲೈಸ್ ಮಾಡಿ ಅಂತ ಅದನ್ನ ಸ್ಕ್ವಾಶ್ ಮಾಡಿದ್ದಾರೆ. ನಾವು ಪ್ರತಿ ಕ್ಷೇತ್ರದಲ್ಲೂ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಪ್ಯಾಕೇಜ್ ಅಂತ ಮಾಡಿ, ಕೆಲವು ದೊಡ್ಡ ಕ್ಷೇತ್ರಕ್ಕೆ ಎರಡು ಈ ತರ ಮಾಡಿ ಒಟ್ಟು ಮೂವತ್ಮೂರು ಪ್ಯಾಕೇಜ್ ಅಲ್ಲಿ ಬರೀ ಟ್ರಾನ್ಸ್ಪೋರ್ಟೇಷನ್, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಸೆಂಟರ್ಗೆ ತೆಗೆದುಹಾಕುವಂಥದ್ದು. ಅಲ್ಲಿಂದ ಬೇರೆ ಕಡೆ ನಾವು ಏನು ಎರಡು ಪ್ಯಾಕೇಜ್ ಎರಡು ಜಾಗದಲ್ಲಿ ಮಾಡಬೇಕು ಅಂತಿದ್ದೀವಿ, ಆ ಜಾಗಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಸೊ ಈಗ ಮೂವತ್ಮೂರು ಪ್ಯಾಕೇಜ್ ಮಾಡಿ ಅದನ್ನ ಟೆಂಡರ್ ಕೂಡಲೇ ಕರೀತಾ ಇದ್ದೀವಿ.
ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು.
ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆ ನಡೀತಾ ಇದೆ. ಕಸ ವಿಲೇವಾರಿದು ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಬರೀ ಗಾರ್ಬೇಜ್ ಟ್ರಾನ್ಸ್ಪೋರ್ಟೇಷನ್ ಅಷ್ಟೇ ಸರ್?
Garbage collection, collection and transportation.
Collection.
ಎಷ್ಟು ವರ್ಷ sir?
Seven years, seven years. ನಾನು ಐದು ವರ್ಷ ಮಾಡಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ವೆಹಿಕಲ್ ಪೊಸಿಷನ್, ವೆಹಿಕಲ್ಗೆ ಸ್ಟ್ರೆಂತ್ ಅವರು ಸೆವೆನ್ ಇಯರ್ಸ್ ಅಂತ ನಿಗದಿ ಮಾಡ್ತಾರೆ. ಅದಕ್ಕೆ ಸೆವೆನ್ ಇಯರ್ಸ್ ಅಂತ.
ಸರ್, ಈ- ಈಗಿನ ಸಿಸ್ಟಮ್ಗೂ ಈ ಹೊಸ ಸಿಸ್ಟಮ್ಗೆ ಏನೋ ಡಿಫ್ರೆನ್ಸ್ ಇದೆಯಾ?
ಖಂಡಿತ ಡಿಫ್ರೆನ್ಸ್ ಇದೆ.
ಏನು?
ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟಿ, ವೆಹಿಕಲ್ ಡಿಫ್ರೆನ್ಶಿಯೇಟ್ ಮಾಡೋದು, ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಸಪರೇಟ್ ಮಾಡುವಂಥದ್ದು, ಅವ್ರಿಗೆ ಏನೇನ್ ತಗೊಂಡು ಹೋಗ್ಬೇಕು ಅಂತ ಹೇಳಿ ಸ್ಪೆಸಿಫಿಕ್ ಸ್ಟಾರ್ಟಿಂಗ್ ಅಲ್ಲೇನೆ ವಿಂಗಡಣೆ ಮಾಡ್ಲಿಕ್ಕೆ ಒಂದು ಅವಕಾಶ ನಾವು
ಸ್ವಲ್ಪ ಡೀಟೇಲ್ಸ್ ಕೊಡಿ.
ಕೊಡ್ತೀವಿ. ಅದನ್ನ ಒಂದು ನೋಟ್ ರಿಲೀಸ್ ಮಾಡ್ತೀವಿ.
ಸರ್, ಮತ್ತೆ ರಾಮನ ರಾಮನಗರದ್ದು ಸರ್ ಸರ್ ಇನ್ನೊಂದು
ಮಿಕ್ಕಿದಿದೆ ಜನಸಂಪೂರ್ಣದೆಲ್ಲ ಕಂಪ್ಲೀಟ್ ಆಗುತ್ತೆ.
ರಾಮ ramanagara ಹೆಸರು ಬದಲಾವಣೆ, ಮರು ಮರುನಾಮಕರಣ ಏನು ಕಾರಣ ಸರ್?
ರಾಮನಗರದ್ದು ಈ ramanagara ಹೆಸರು ಬದಲಾವಣೆ ಬೇರೆ ಬೆನಿಫಿಟ್ಸ್ ಏನು? ಮತ್ತೆ ಬೋರ್ಡ್ ಎಲ್ಲ ಚೇಂಜ್ ಮಾಡೋದು ಇಲ್ಲ ಯಾವಾಗ ಪ್ರೋಸೆಸ್, ಎಷ್ಟು ದಿನ ಆಗುತ್ತೆ?
ಇವತ್ತು ನೋಟಿಫಿಕೇಶನ್ ಆಗ್ತದೆ, ಆಗ್ತದ ಮೇಲೆ ಎಲ್ಲ ಸಿ ಕಾಸ್ಟಿಂಗ್ಸ್ ಏನಾಗ there be no financial implication ಅಂತ.
ಅಪ್ರಾಕ್ಸಿಮೇಟ್ ಕಾಸ್ಟಿಂಗ್ ಎಷ್ಟಾಗ್ಬೋದು ಸರ್?
It is ನಮ್ದು ಮೊದಲು ಬೆಂಗಳೂರು ಜಿಲ್ಲೆ ಇತ್ತು. ಈಗ ನಾನು ಈಗ ಬೆಂಗಳೂರು ಗ್ರಾಮಾಂತರ ಜಿ- ಕನಕಪುರ ಕ್ಷೇತ್ರ ಆಯಿತು. ಯಾಕೆ ಕನಕಪುರ ಕ್ಷೇತ್ರನ ಬೆಂಗಳೂರು ಜಿಲ್ಲೆ ಅಂತ ನಾವು ಮಾಡುದು, ಗ್ರಾಮಾಂತರ ಅಂತ ಮಾಡುದು? ಸೊ ಈ ಕಡೆ ನಾನು ನಾನು ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಇದು ಸದಸ್ಯನಾಗಿದ್ದೆ. ಯೂತ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಪ್ರೆಸಿಡೆಂಟ್ ಆಗಿದ್ದೆ. ಫಸ್ಟ್ ಬೆಂಗಳೂರು ಸಿಟಿ, ಬೆಂಗಳೂರು ಜ- ಗ್ರಾಮಾಂತರ ಎಲ್ಲವೆಲ್ಲ ಬೆಂಗಳೂರು ಜಿಲ್ಲೆಗೆ ಸೇರಿದವರು. ಒಂದ್ ಕಡೆ ಹೊಸಕೋಟೆಯಿಂದ ಹಿಡಿದು ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ಆ, ಚನ್ನಪಟ್ಟಣ, ramanagara, ಮಾಗಡಿ ಇವೆಲ್ಲ ಕೂಡ, ಆ, ಕನಕಪುರ ಇವೆಲ್ಲ ಸೇರಿ ಬೆಂಗಳೂರು ಜಿಲ್ಲೆಗೆ ಸೇರಿದೆ. ಆ ಹೆಸರನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಬಹಳ ಇಡೀ ಜ- ಜಗತ್ತಿನಲ್ಲೇ ಆ, ಈ ಭಾಗ ಅಭಿವೃದ್ಧಿ ಆಗ್ತಾ ಇದೆ ದಕ್ಷಿಣಕ್ಕೆ. ಸೊ ಅದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಆ, ಎಲ್ಲ ಕಾನೂನು ಚೌಕಟ್ಟನ್ನು ಗಮನದಲ್ಲಿಟ್ಟುಕೊಂಡು ತೀರ್ಮಾನವನ್ನು ಮಾಡಿದ್ದಾರೆ.
ಸರ್, ಇದು ಸೆಂಟರ್ ಅಪೋಸ್ ಮಾಡಿತ್ತು.
ಏನಿಲ್ಲ, ಸೆಂಟ್ರಲ್ಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟ್ರಿಗೆ ಒಂದು ಮ್ಯಾಂಡೇಟರಿ ಅವ್ರು ತಿಳಿಸ್ಬೇಕು ಅಂತ ಇತ್ತು ಅಷ್ಟೇ. ಅದು ಸ್ವಲ್ಪ ಪಾಲಿಟಿಕ್ಸ್ ಕೆಲವೇನೋ ಒಂದು ಪ್ರಯತ್ನ ಮಾಡಿದ್ರು. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು.
ಯಥಾಸ್ಥಿತಿ ಕಾಯಂ.
ಈಗ ಗದಗ ಜಿಲ್ಲೆ ಮಾಡಿದ್ರು, ಚಾಮರಾಜನಗರ ಜಿಲ್ಲೆ ಮಾಡಿದ್ರು, ಆ, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ramanagara ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟ್ರಲ್ ಅಪ್ರೂವಲ್ ತಗೊಂಡಿರ್ಲಿಲ್ಲ ramanagara ಜಿಲ್ಲೆ ಅಂತ ಎಡಿಟ್ ಮಾಡುತ್ತೆ. So all land records, everything will be change. ನನ್ನ ಕೂಡ ಇನ್ ಮುಂದಕ್ಕೆ ನೀವು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರಿಬೇಕು. Thank you.
Ramu Mushtaq ಅವರ ಎದೆಯ ಹಣತೆ ಎಂಬ ಕೃತಿಗೆ ಜಗತ್ತಿನ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲೊಂದಾದ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಮಗೆ ಸಂದಿದೆ. ಈ ಕೃತಿಯನ್ನು ಶ್ರೀಮತಿ ದೀಪಾ ಬಸ್ತಿ ಅವರು ಇಂಗ್ಲಿಷ್ ಭಾಷೆಗೆ ಹಾರ್ಟ್ ಲ್ಯಾಂಪ್ ಎಂಬ ಹೆಸರಿನಲ್ಲಿ ಅನುವಾದ ಮಾಡಿರುತ್ತಾರೆ. ಈ ಪ್ರಶಸ್ತಿಯ ಕನ್ನಡ ಈ ಪ್ರಶಸ್ತಿಯು ಕನ್ನಡ ಹಾಗೂ ಕರ್ನಾಟಕಕ್ಕೆ ಮತ್ತು ಇಡೀ ದೇಶದ ಗೌರವವನ್ನು ಹೆಚ್ಚಿಸಿದೆ. ಈ ಸಂದರ್ಭದಲ್ಲಿ ನಮ್ಮ ಸಚಿವ ಸಂಪುಟ ಶ್ರೀಮತಿ ಬಾನು ಮುಷ್ತಾಕ್ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ.